ಮಿಸ್ಸಸ್ ಅವ್ರು ಜಿಮ್ ಕೇಳಿದ್ರು, ಅವರು ಹಸ್ಬೆಂಡ್ ಮಾಡಿದರು ಫೋನು.
ರಾಹುಲ್ ಅಂತ ಅವ್ರ ಮಿಸಸ್ ಜಿಮ್ಗೆ ಹೇಳಿದ್ರಂತೆ ನಿಮಗೆ. ಈ ನಂಬರ್ ಹೆಂಗೆ ಸಿಕ್ತು ನಿಮಗೆ?
ವಾಟ್ಸಪ್ಪಲ್ಲಿ ಬರ್ತಾ ಇದೆ ಸರ್, ನನಗೆ ಸಿಕ್ತು ವಾಟ್ಸಪ್ಪಲ್ಲಿ.
ನೋಡಿ,
ಅವರು ಜಿಮ್ ಇದೆಲ್ಲ ವರ್ಕೌಟ್ ಮಾಡ್ತಾರಲ್ಲ,
ಅವ್ರ ಹಸ್ಬೆಂಡಿಗೆ ಕಾಲ್ ಮಾಡಿ, ನಂಬರ್ ಕಳಿಸಿ ನೋಡಿ ಅವ್ರದ್ದು.
ಅವ್ರದ್ದು ಇದೇ ಮಾತಾಡಿದೆ. ಅವರು ಏನೋ 35,000 ನಮ್ಮ ವೈಫನ್ನ ಕಳಿಸ್ಬೇಕಾಗಿರೋದು, ನಮ್ಮ ವೈಫ್ ಬೇಕಾಗಿರೋದು.
35,000 ಹೇಳಿದ್ರಾ?
ಹಾಂ, 35,000 ಅವ್ರಿಗೆ ಪೇ ಮಾಡೋದಾ ಇಲ್ಲ ಇವ್ರಿಗೆ ಪೇ ಮಾಡೋದಾ ಗೊತ್ತಿಲ್ಲ ಸರ್, ಅದಕ್ಕೆ.
ಅವ್ರಿಗೆ ಫೋನ್, ಅವ್ರ ಹಸ್ಬೆಂಡ್ಗೆ ಪೇ ಮಾಡಿ, ಇವರು ಟ್ರೈನ್ ಮಾಡ್ತಾರೆ.
ಹೌದಾ? ಇಲ್ವಾ ಚೈತ್ರ ಅವರು?
ಕೊಡ್ತಾರೆ, ಕೊಡ್ತೀನಿ ನೋಡಿ.
ಹಲೋ.
ಹಲೋ ಮೇಡಮ್, 35,000 ಹೇಳ್ತಾ ಇದ್ದಾರೆ ಮೇಡಮ್ ನಮ್ಮ ವೈಫ್ಗೆ ಅದು.
ಪರ್ಸನಲ್ ಟ್ರೈನಿಂಗಾ ಸರ್?
ನಮ್ಮ ವೈಫ್ಗೆ.
ಅಲ್ಲ ಸರ್, ನೀವು ಯಾರು ಅಂತ ನಂಗೆ ಗೊತ್ತಾಗ್ಲಿಲ್ಲ.
ರಾಹುಲ್ ಮೇಡಮ್, KL Rahul ಅಂದ್ಬಿಟ್ಟು.
ನಿಮ್ಮ ವೈಫ್ ನಂಗೆ ಗೊತ್ತಾ? ಏನು ರಾವುತಾ?
ಹಾಂ.
ಎಲ್ಲಿ ಸರ್ ಇರೋದು?
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಏನು ರಾವುತಾ?
ಹಾಂ,
ಎಲ್ಲಿ ಸರ್ ಇರೋದು?
ಇಲ್ಲೇ.
ನಾನು ಗೊತ್ತಾ ನಿಮಗೆ?
ನಮ್ಮ ಇದು ಪೂಜಾ ಅನ್ನೋರು ಕೊಟ್ರಿ ನಂಬರ್ ಅಂತೇಳಿ.
ಪೂಜಾ ಅವ್ರು ಕೊಟ್ಟಿದ್ದು ಮೇಡಮ್ ನಂಬರು.
ಯಾವ ಪೂಜಾ?
ಅಪಾರ್ಟ್ಮೆಂಟ್, ನಮ್ಮ ಅಪಾರ್ಟ್ಮೆಂಟ್ ಅವ್ರು ಅಂತೇಳಿ.
ಹಲೋ,
ನಮ್ಮ ಅಪಾರ್ಟ್ಮೆಂಟ್ ಅವ್ರು ಮೇಡಮ್.
ಅಪಾರ್ಟ್ಮೆಂಟಾ?
ಹಾಂ
ಯಾವ ಅಪಾರ್ಟ್ಮೆಂಟಲ್ಲಿ? ಹೆಸರೇನು? ಓ ಸರ್, ಇವರು ದಿವ್ಯಾ ಮೇಡಮ್ ಕೊಟ್ಟು.
ಹಾಂ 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 ಹೌದು ಮೇಡಮ್.
ಓಕೆ ಓಕೆ, ಪೂಜಾ ಅಂದ್ರಲ್ಲ, ನಮ್ಗೆ ಗೊತ್ತಾಗ್ಲಿಲ್ಲ ಅದಕ್ಕೆ ಸರ್.
ನನಗೂ ಕನ್ಫ್ಯೂಸ್ ಆಯ್ತು ಮೇಡಮ್.
ಹ್ಞೂ ಸರ್, PT ಅಷ್ಟೇ ಸರ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ಬೇಕಾದ್ರೆ ಕೇಳಿ ದಿವ್ಯಾ ಮೇಡಮ್ ಅವ್ರಿಗೂ ನಾವು ಅಷ್ಟೇ ತಗೊಂಡಿದ್ದು. ಬಟ್ ನಿಮ್ಗೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ, ಅವ್ರನ್ನೇ ನೋಡಿದ್ರಲ್ಲ.
ಅಯ್ಯೋ, ಇವಾಗ ನನ್ಗೆ ಕಮ್ಮಿ ಕೊಟ್ಟರೆ ನನ್ಗೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಮೇಡಮ್.
ಇಲ್ಲ ಸರ್, ಅವ್ರು ಏನು ಹೇಳ್ತಾರೋ ಅಷ್ಟು ನಾವು ಅದೇನು
ಅಯ್ಯೋ, ಬೇರೆ ಕಡೆ ಎಲ್ಲ ಇದೆ ಮೇಡಮ್, 25,000ಕ್ಕೆಲ್ಲ ಇದೆ, 20,000ಕ್ಕೆಲ್ಲ ಇದೆ.
ಸರ್, 20,000 ಅಲ್ಲ ಸರ್, ಬೇಕಾದ್ರೆ 10,000ಕ್ಕೂ ಹೋಗಿ ಮಾಡ್ಕೊಡ್ತಾರೆ. ಬಟ್ ನಿಮಗೆ ಈ ಥರ ರಿಸಲ್ಟ್ ಸಿಗಲ್ಲ. ಬೇಕಾದ್ರೆ ದಿವ್ಯಾ ಮೇಡಮ್ಗೆ ಕೇಳಿ.
ಓ, ಏನ್ ಮೇಡಮ್ ಈ ತರ ಹೇಳ್ತೀರಾ?
ಎಷ್ಟೋ ಜನ 30 ನೋಡಿ ಸರ್, ಅದು ಇದು ಅಲ್ಲಿ ಹೋಗಿ ನೀವು ಅಲ್ಲಿ ಬರೀ ನಾವು ಬರೀ 30,000 ರೂಪಾಯಿಗೆ 3 ತಿಂಗಳು ಕೇಳ್ತಿದೀರಿ.
ಏನ್ ರಿಸಲ್ಟ್ ರಿಸಲ್ಟ್ ಏನ್?
ಅಲ್ಲಿ 30,000 ರೂಪಾಯಿ ಬರೀ ಒಂದ್ ತಿಂಗಳು ಕೇಳ್ತಾರೆ, ಆಯ್ತಾ?
ಹಾಂ ಹಾಂ
ಬೇಕಂದ್ರೆ ಹೋಗಿ ಚೆಕ್ ಮಾಡಿ. ಬಟ್ ನಿಮ್ ರಿಸಲ್ಟ್ ನೋಡಿ. ಇವಾಗ ದಿವ್ಯಾ ಮೇಡಮ್ನೇ ಅವ್ರು ನಿಮ್ ವೈಫ್ಗೆ ಹೇಳಿ, ಅವ್ರ ಅಷ್ಟು ಚೇಂಜಸ್ ನೋಡಿರೋದಕ್ಕೆ ಬಂದಿರೋದು. ಅವ್ರು ಏನಿಲ್ಲ ಅಂದ್ರೆ
ಹಾಂ
ಆಮೇಲೆ.
ಲೀವ್ಗಳೆಲ್ಲ ಬಿಟ್ಟು 2.5 ತಿಂಗಳು ಅನ್ಕೊಳ್ಳಿ.
ಹಾಂ ಹಾಂ
2.5 ತಿಂಗಳು ಆದ್ರೂ ಕೂಡ ನಿಮ್ಗೆ ಅದೇ ರಿಸಲ್ಟ್ ಸಿಗ್ಬೇಕು. ಮತ್ತೆ
ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮುಂದೆ ಹೋಗ್ತಾ ಇದ್ರೆ ನಿಮ್ಗೆ ಅದೇ ತರ ಮೇಂಟೈನ್ ಮಾಡ್ಕೊಬೇಕು. ನಾವ್ ಏನ್ ಮಾಡ್ಬೇಕು ಅನ್ನೋದು ಪ್ರತಿಯೊಂದು ಹೇಳಿನೇ ನಾವು ಮಾಡ್ಸೋದು.
ವಿತ್ ಫುಡ್ ಎಲ್ಲ ಕೊಡ್ತೀರಾ ಮೇಡಮ್ ಅಂತ ಕೇಳಿ.
ಇವಾಗ ದಿವ್ಯಾ ಮೇಡಮ್ ಬಿಟ್ಟು ಒಂದ್ ತಿಂಗಳು ಆಯ್ತು, ಬಟ್ ಅವ್ರು ದಪ್ಪ ಆಗಿದಾರ?
ಅದೇ ಕೇಳಿ
ಆಗ್ಲಿಲ್ಲ, ಅವ್ರು ಹಂಗೆ ರೆಡಿ
ಮೇಡಮ್. ಮೇಡಮ್ ಅವರ, ವಿತ್ ಫುಡ್ ಕೊಡ್ತೀರಾ?
ಸರ್. ಚಾರ್ಟ್ ಎಲ್ಲ ಕೊಡ್ತೀವಿ ಸರ್ ನಾವು.
ಚಾರ್ಟ್ ಕೊಟ್ರೆ ಏನು ಮೇಡಮ್? ಚಾರ್ಟಲ್ಲಿ ಏನು ಮೇಡಮ್? ಏನು ಒಂದು ಒಂದು ಆ್ಯಪಲ್ ಒಂದು ಇದೆ ಏನೋ ಕೊಡ್ತೀರೇನಾ? ಏನೋ ಫುಡ್ ಏನೋ ಕೊಡಲ್ಲ madam? Food
Food sir, food ಎಲ್ಲ ಹೋಗ್ಬೇಕಂದ್ರೆ ಕೊಡ್ತಾರೆ, ಹೋಗಿ ತಗೊಳ್ಳಿ. ಅಲ್ಲ, ಮೇನ್ ಅದ್ ನೋಡಿ ಅಷ್ಟೇ. ನಿಮ್ಗೆ ಒಳ್ಳೆ ರಿಸಲ್ಟ್ ಬೇಕಂದ್ರೆ ಯಾರು ಇಲ್ಲ ಸರ್
ನಾನ್ ವೆಜ್ ಏನೋ ಕೊಡ್ತೀರಾ ಮೇಡಮ್?
ಸರ್, ನಾವು ಫುಡ್ ಏನು ಪ್ರೊವೈಡ್
ಫುಡ್ಡೇ
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ?
ಇಲ್ವಾ ಮೇಡಮ್?
ಸರಿ, ನೀವೇ ತಿನ್ಕೊಳ್ಳಿ ಅಷ್ಟೇ.
ಅಮೌಂಟ್ ನಿಮ್ಮ ಮಾಡಲ್ಲ, ಓಕೆ ಮಾಡಲ್ಲ ಅಂತ ಕೇಳಿ.
ಸರಿ, ಅಮೌಂಟ್ ನಿಮಗೆ ಮಾಡೋದಾ ಅವ್ರಿಗೆ ಮಾಡಲ್ಲ ಮೇಡಮ್?
ನಮ್ಗೆ ಸರ್.
ನಿಮಗೆ ಮಾಡ್ಲೋಕ?
ಅಲ್ಲ, ಅವ್ರು ಮಾಡಿ, ಅವರು ಅವ್ರ ಜಿಮ್ದೆಲ್ಲ ಇಟ್ಕೊಂಡು ಮಿಕ್ಕಿದ್ದು.
ಏನೋ ಅವ್ರಿಗೆ ಗೊತ್ತಿಲ್ಲ ಮೇಡಮ್ ನನಗೆ, ಅದಕ್ಕೆ ನಿಮ್ಮದೇ ಇದೆ, ಅದರಲ್ಲಿ ಹಾಕ್ಬಿಡ್ತೀನಿ ಬಿಡಿ ಮೇಡಮ್. ಸ್ವಲ್ಪ ಒಂದು 30 ಹಾಕ್ಲಾ ಮೇಡಮ್? 30 ಮಾಡ್ಕೊಳ್ಳಿ.
ಯಾವಾಗ ಸರ್? ಯಾವಾಗ ಬರ್ತಾರೆ ಅವರು?
ಮಂಡೆಯಿಂದ ಕಳಿಸ್ತೀನಿ ಮೇಡಮ್.
ಸರ್, ನಂಗೆ ಯಾಕೋ ಅಂತ.
18 ಹಾಕ್ಲ ಮೇಡಮ್ ಮನಿ.
ಡೌಟಾ?
ಹಲೋ, ಹಾ
ಮತ್ತೆ 18 ಹಾಕ್ಲಾ ಮೇಡಮ್?
ಹಾ, ಇಲ್ಲ ಸರ್, ಆಗಲ್ಲ ಸರ್.
18
ಲೋಕಿ ಅವ್ರು ಕಾಲ್ ಮಾಡಿ ಕೇಳ್ಕೊಳ್ಳಿ ಅಷ್ಟೇ.
ಲೋಕಿ ಅವ್ರಿಗ ಅವ್ರ ನಂಬರು?
ಇವಾಗ ಮಾಡಿಲ್ಲ ಅವರು ನಿಮ್ಗೆ ಯಾರು 35 ಹೇಳಿದ್ದು?
ಅವರೇ ಯಾರೋ ಲೋಕಿ ಅವ್ರಂತ.
ಹಾ, ನಮ್ಮ ಹಸ್ಬೆಂಡ್ಗೆ, ಅವ್ರಿಗೆ ಹೇಳಿ.
ಹಾಂ ಸರಿ ಮೇಡಮ್. ಅವ್ರೇನೋ ಒಂಥರ ಅವ್ರು ಸ್ವಲ್ಪ ರ್ಯಾಶಾಗಿ ಮಾತಾಡಂಗಿದ್ದಾರೆ ಮೇಡಮ್, ಏನೋ ಸ್ವಲ್ಪ.
ಅವ್ರು ನೀವು ಅವ್ರು ಯಾವತ್ತೂ ಆ ಥರ ಮಾತಾಡಲ್ಲ ಸರ್.
ಹೌದಾ?
ರ್ಯಾಶಾಗಿ ಮಾತಾಡಂಗಿದ್ರೆ ಯಾರು ಬಿಸ್ನೆಸ್ ಸೇರ್ತಾ ಇರ್ಲಿಲ್ಲ.
ಅದು ಏನೋ ಗೊತ್ತಿಲ್ಲ ಮೇಡಮ್, ರ್ಯಾಶಾಗಿ ಮಾತಾಡಿದ್ರು, ಅದಕ್ಕೆ ಸ್ವಲ್ಪ ಯಾರು ಎಲ್ಲಿ ಎತ್ತ ಏನು ಅಂತಾರೆ.
ಅದಾ ನನಗೆ ಈಗ ಸಡನ್ ಆಗಿ ಒಂದು ಪರ್ಸನ್, ನಾನು ಎಲ್ಲೂ ನಂಬರ್ಗಳೇ ಹಾಕ್ಲಿಲ್ಲ ನಾನು.
ಹಾಂ
ಬಂದ್ಬಿಟ್ಟು ಫೋನ್ ಮಾಡ್ಬಿಟ್ಟು ನನಗೆ ಭಯ ಆಯ್ತು. ಇಷ್ಟೊತ್ತು ಕೇಳಿ ನಾನು ಎಷ್ಟು ಟೆನ್ಷನ್ ಆಗಿದ್ದು, ಯಾರಿದು ಯಾರಿದು ಯಾರಿದು, ನನಗೆ ಯಾಕೆ ಫೋನ್ ಮಾಡೋರು ಅಂತ ನಮ್ಗೆ ಟೆನ್ಷನ್ ಆಗೋಯ್ತು.
ಸರಿ ಮೇಡಮ್, ಆಯ್ತು ಮೇಡಮ್.
ಹಾ, ಸರಿ ಸರಿ.
ನಿಮ್ಮ 18,000 ಹಾಕ್ತೀನಿ.
ಇಲ್ಲ ಕಟ್ ಮಾಡ್ಬಿಟ್ಟು.
ನನ್ಗೆ ಗೊತ್ತಿತ್ತು ನೀವೇ ಅಂತ. ಈ ತರ ಎಲ್ಲ ಸ್ಕ್ಯಾಮ್ ಮಾಡಬಾರ್ದು.
ಹಲೋ ಹಲೋ, ನೀವೇ.